ಏಕರೂಪ ನಾಗರಿಕ ಸಂಹಿತೆ ಎಲ್ಲರೂ ಇದನ್ನ ಅಕ್ಸೆಪ್ಟು ಮಾಡ್ಕೊಂಡಿದ್ರು. ಆದ್ರೆ ಈಗ ಅಲ್ಲಿಂದ ಕೂಗು ಕೇಳಾಕತ್ತಾವ, ಇದು ನಮ್ಮ ಧರ್ಮದ ವಿರೋಧ ಐತಿ, ಇದನ್ನ ಯಾಕೆ ಜಾರಿ ತಂದ್ರು? ಯಾರೋ ಆಲ್ತು ಪಾಲ್ತು ಅಲ್ಲ, ಮುಸ್ಲಿಂ ಧರ್ಮಗುರುಗಳು ಮೌಲಾನಾಗಳು ಮಾತಾಡತ್ತಾರ.
कुरान ने मुतय्यन किया है, वो कह रहे नहीं इतना नहीं, इससे ज्यादा तो कुरान के खिलाफ हुआ।
ಕುರಾನ್ ಹೇಳ್ತೈತಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸಮಾನ ಅಂತ ಹೇಳಿ ಅಂತ. ಆದ್ರೆ ಇಲ್ಲಿ ಮೌಲಾನಗಳು ಉಲ್ಟಾ ಹೊಡೆದ್ ಬಿಟ್ರಲ್ರಿ ಒಮ್ಮಿಂದೊಮ್ಮೆ.
हमारे कुरान में तो यह है कि लड़की का हिस्सा चौथाई है।
ಎಲ್ಲದರ ಮಹಿಳಾ ಪರ ಹೋರಾಟಗಾರರು, ಫೆಮಿನಿಸಂ ಅನ್ನೋರೆಲ್ಲ ಎಲ್ಲಿ ಅದಾರ? ಕೈಯಾಗ ಸಂವಿಧಾನ ಬುಕ್ ಹಿಡ್ಕೊಂಡ ಸಂವಿಧಾನ ಹಮ್ ರಕ್ಷಾ ಕರೆಂಗೆ, ಸಂವಿಧಾನಕ ರಕ್ಷಾ ಹಮ್ ಕರೆಂಗೆ, ಕಹಾ ಹೋ ಬೈ. ನಮಸ್ಕಾರ ರೀ. ಏಕರೂಪ ನಾಗರಿಕ ಸಂಹಿತೆ ಉತ್ತರಾಖಂಡ್ ಒಳಗ ಜಾರಿ ಆಗೇತಿ. ಈ ಸುದ್ದಿ ನಮ್ಗೆಲ್ಲ ಗೊತ್ತೈತ್ರಿ. ಏಕರೂಪ ನಾಗರಿಕ ಸಂಹಿತೆ ಅಂತಂದ್ರ ರಾಜ್ಯದಾಗಿರೋ ಜನರಿಗೆಲ್ಲ, ಅಂದ್ರೆ ದೇಶದಾಗಿರೋ ಮಂದಿಗೆಲ್ಲನೂ ಒಂದ ಕಾನೂನು ಅಂತ. ಅದೇನಾರ ದೇಶದ ಮಟ್ಟದಾಗ UCC ಜಾರಿ ಆದ್ರ, ಉತ್ತರಾಖಂಡ್ನಾಗ ಜಾರಿ ಆಗೈತಿ, ಮಂದಿಗೆಲ್ಲರಿಗೂ ಒಂದ ಕಾನೂನು. ಯಾವುದೇ ವರ್ಣದವರಾಗಿರ್ಲಿ, ಎಷ್ಟ ಶ್ರೀಮಂತರಾಗಿರ್ಲಿ, ಎಷ್ಟ ಬಡವರಾಗಿರ್ಲಿ, ಅವ್ರ ಎಲ್ಲರಿಗೂ ಸೇರಿ ಒಂದ ಒಂದು ಕಾನೂನು, ಅದೇ ಏಕರೂಪ ನಾಗರಿಕ ಸಂಹಿತೆ. ಇದು ಆಲ್ರೆಡಿ ಅಲ್ಲಿ ಜಾರಿ ಆಗೈತಿ. ಎಲ್ಲರೂ ಇದನ್ನ ಅಕ್ಸೆಪ್ಟು ಮಾಡ್ಕೊಂಡಿದ್ರು. ಆದ್ರೆ ಈಗ ಅಲ್ಲಿಂದ ಕೂಗು ಕೇಳಾಕತ್ತಾವ, ಇದು ನಮ್ಮ ಧರ್ಮದ ವಿರೋಧ ಐತಿ, ಇದನ್ನ ಯಾಕೆ ಜಾರಿ ತಂದ್ರು, ನಮಗ ಅನ್ಯಾಯ ಮಾಡ್ಬೇಕಂತ, ನಮ್ಮ ಧರ್ಮದ ಭಾವನೆಗ ಧಕ್ಕಿ ತರ್ಬೇಕಂತ ಈ ಪಿತೂರಿ ಮಾಡಿ UCC ತಂದಾರ, ನಾವ್ ಒಪ್ಪಂಗಿಲ್ಲ ಅಂತ ಕೂಗು ಕೇಳ್ಸಾಕತ್ತಾವ. ಉತ್ತರಾಖಂಡ್ ಜಾರಿಗೆ ತಂದೈತಿ, ಅಸ್ಸಾಂ ಒಳಗು ಜಾರಿಗೆ ತರೋ ಕೆಲಸ ನಡ್ದೈತಿ, ಗುಜರಾತ್ ಒಳಗೂ ಇದ್ರ ಪ್ರಕ್ರಿಯೆ ಚಾಲ್ತಿ ಒಳಗೈತಿ. ಆದ್ರ ಉತ್ತರಾಖಂಡ್ ಒಳಗ ಹಿಂಗ್ ಒಂದ್ ಕಿಡಿ ಹತ್ತಿ ಬಿಟ್ಟೈತಿ ನೋಡ್ರಿ. ಯಾರ್ ಮಾತಾಡತ್ತಾರು? ಯಾರೋ ಆಲ್ತು ಪಾಲ್ತು ಅಲ್ಲ, ಮುಸ್ಲಿಂ ಧರ್ಮಗುರುಗಳು ಮೌಲಾನಾಗಳು ಮಾತಾಡತ್ತಾರ. ಬರ್ರಿ, ಅವ್ರು ಏನೇನ್ ಹೇಳ್ಯಾರ ಒಂದ್ಸಲ ನೋಡ್ಕೊಂಬರೋಣ.
भाई कुरान के मुताबिक तो यह है कि हमारी लड़की का जितना हक कुरान ने मुतय्यन किया है, वो कह रहे नहीं इतना नहीं, इससे ज्यादा तो कुरान के खिलाफ हुआ। उन्होंने ये कहा कि जो हक लड़के का अपने माँ बाप की विरासत में है उतना ही हक लड़की को दो।
क्योंकि इक्वल राइट्स हैं आपके कॉन्स्टिट्यूशन में।
नहीं, ये तो हमारा कुरान में तो नहीं, हमारे कुरान में तो यह है कि लड़की का हिस्सा चौथाई है।
ಮೊದಲನೇದಾಗಿ ಅವ್ರು ಏನ್ ಹೇಳ್ಯಾರ ಗೊತ್ತೇನ್ರಿ? ನಮ್ಮ ಕುರಾನ ಹೆಂಗಸ್ರಿಗೆ ಸಮಾನವಾಗಿ ಅಧಿಕಾರ ಕೊಡಾಕ ಒಪ್ಪಂಗಿಲ್ಲ ಅಂತ. ನಾ ಹಿಂದೆಲ್ಲ ಭಾಳ ಮಂದಿ ಬಾಯಿಲೆ ಕೇಳಿನಿ, ಕುರಾನ್ ಹೇಳ್ತೈತಿ ಹೆಣ್ಮಕ್ಳು ಗಂಡು ಮಕ್ಕಳು ಸಮಾನ ಅಂತ ಹೇಳಿ ಅಂತ. ಆದ್ರೆ ಇಲ್ಲಿ ಮೌಲಾನಗಳು ಉಲ್ಟಾ ಹೊಡೆದ್ ಬಿಟ್ರಲ್ರಿ ಒಮ್ಮಿಂದೊಮ್ಮೆ. ಅವ್ರೇನ್ ಹೇಳ್ತಾರ ಗೊತ್ತೇನ್ರಿ? ಗಂಡಸು ಹೆಂಗಸು ಸಮಾನವಾಗಿ ಆಗಾಕ್ ಸಾಧ್ಯನೇ ಇಲ್ಲ. ಹೆಣ್ಣು ಮಗಳು ಇಲ್ಲಿಂದ ಗಂಡನ ಮನೆಗೆ ಹೋಗಿ ಅಲ್ಲಿನೂ ಪಾತ್ರ ತಗೊಂತಾಳ, ಇಲ್ಲಿನೂ ಪಾತ್ರ ಇರುತ್ತೆ ಆಕಿಗೆ, ಎಲ್ಲ ಸೇರಿ ಆಕಿಗೆ ಯಾಕೆ ಹೆಚ್ಚಾಗಬೇಕು? ಅಲ್ಲಿ ಹೋಗಿ ಏನಾರೇ ಮಾಡ್ಕೊಳ್ಳಿ, ಇಲ್ಲ ಅಂತೂ ಆಕಿಗೆ ಸಮಾನವಾಗಿ ಕೊಡಲ್ಲ. ಆಕಿ ಏನಿದ್ರು ಈ ಮನ್ಯಾಗ ಅಂದ್ರೆ ಹುಟ್ಟಿದ ಮನ್ಯಾಗ 4ನೇ ಸ್ಥಾನಕ್ಕೆ ಬರ್ತಾಳ ಅಂತ ಹೇಳ್ತಾರ. ಅಂದಂಗ ಯಾವ ಕಡೆಯಿಂದನೂ ಧ್ವನಿನ ಕೇಳಿಸುವಲ್ವಲ್ಲ. ಇದೆಲ್ಲ ಆದ್ಮೇಲೂ ಎಲ್ಲದರ ಮಹಿಳಾ ಪರ ಹೋರಾಟಗಾರರು, ಫೆಮಿನಿಸಮ್ ಅನ್ನೋರೆಲ್ಲ ಎಲ್ಲಿ ಅದಾರ? ಹೆಣ್ಮಕ್ಳಿಗೆ ಅನ್ಯಾಯ ಮಾಡ್ತಾರ, ಮನುಸ್ಮೃತಿ ಒಳಗ ಹೆಣ್ಮಕ್ಳನ್ನ ಕೀಳಾಗಿ ನೋಡ್ತಾರ, ಅದ್ರೊಳಗೈತಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇಲ್ಲ, ಕಾಲಿಗೆ ಬೇಡಿ ಹಾಕಿದಂಗ ಮನುಸ್ಮೃತಿ ಪ್ರಕಾರ ಹೆಣ್ಮಕ್ಳು ಅಂತ ಒದ್ರಾಡಕತ್ತವ್ರೆಲ್ಲ ಎಲ್ಲದಾರಪ್ಪ? ಅದ್ಯಾವುದೋ ಸಾವಿರಾರು ವರ್ಷ ಹಿಂದಿನ ಮನುಸ್ಮೃತಿ ಬಗ್ಗೆ ಇನ್ನ ತಕ ಭಾಷಣ ಮಾಡೋರ್ಗಿ ಇದು ಕಾಣಿಸ್ವಲ್ತೇನೋ ನೋಡ್ರಿ. ಇಲ್ಲಿ ಮೌಲಾನ ಬ್ಯಾರೆ ಯಾರೋ ನಾರ್ಮಲ್ ಮಂದಿ ಮಾತಾಡಿದ್ರ ಅವ್ರಿಗೆ ಕುರಾನ್ ಗೊತ್ತಿಲ್ಲ ಅಂತ ನೀವು ಮಾತಾಡಬಹುದಿತ್ತು. ಮೌಲಾನ ದಿನ ಎದ್ರ ಕುರಾನ್ ಒಳಗ ಮುಳುಗಿರ್ತಾರ ಅವ್ರು. ಅವ್ರು ಹೇಳಾಕತ್ತಾರ ಹೆಣ್ಮಕ್ಳಿಗೆ 4ನೇ ಸ್ಥಾನ ಅಂತ, ಎರಡನೇದು ಅಲ್ಲ. ಇನ್ನ ಹೆಣ್ಮಕ್ಳು ಎಷ್ಟು ಹಿಂದದಾರ ನೋಡ್ರಿ ಅವ್ರ ದೃಷ್ಟಿ ಒಳಗ. ಮಾತಾಡ್ರಲ್ಲ ಸೋ ಕಾಲ್ಡ್ ಪ್ರಗತಿಪರರು, ನೀವಂತರೂ ಇಲ್ಲಿ ಕಾಣ್ಸಂಗೇ ಇಲ್ಲ. ನೀವು ಬಿಡ್ರಿ ಪಾಪ, ಮಹಿಳಾ ಪರ ಹೋರಾಟಗಾರರೇ ಮಾತಾಡ್ರಿಪ್ಪ, ಇದು ಹೆಣ್ಮಕ್ಳ ವಿಷಯ ಐತಿ. ಆಲ್ತೂ ಪಾಲ್ತೂ ಮಾತಾಡಕ್ ಓಡೋಡ್ ಬರ್ತೀರಿ, ಈಗ ಎಲ್ಲಿ ಅದಿರಿ? ಮತ್ತೇನೋ ಹೇಳಕತ್ತಾರ ಕೇಳ್ರಿ.
तो यहाँ कुरान के खिलाफ क्यों हम मुसल्लत कर रहे हैं हमारे ऊपर? इद्दत भी कुरान में है, तलाक भी कुरान में है, सारी चीज़ें हमारे कुरान में है। हम मज़हब इस्लाम जो हमारी रगो पे में घुसा हुआ है, हम उसको नहीं छोड़ सकते।
ಅವ್ರಿಗೆ ಕುರಾನ ಶ್ರೇಷ್ಠ ಅಂತ, ಕುರಾನ್ ಒಳಗೆ ಏನು ಬರ್ದೈತೋ ಅದ ಶ್ರೇಷ್ಠ ಅಂತ. ಹಂಗಂದ್ರ ಸಂವಿಧಾನದ ಪ್ರಕಾರ ಏನೇ ರೂಲ್ಸ್ ತಂದ್ರು ನೀವು ಒಪ್ಪಂಗಿಲ್ಲ ಅಂದಂಗ ಆತು. ಕೈಯಾಗ ಸಂವಿಧಾನ ಬುಕ್ ಹಿಡ್ಕೊಂಡ ಸಂವಿಧಾನ ಹಮ್ ರಕ್ಷಾ ಕರೆಂಗೆ, ಸಂವಿಧಾನಕ ರಕ್ಷಾ ಹಮ್ ಕರೆಂಗೆ, ಕಹಾ ಹೋ ಬೈ, ಯಾರು ಒಬ್ರರೇ ಮಾತಾಡ್ರಿ. ಈಗ ಎಷ್ಟು ಪ್ರಗತಿಪರರು ಗಪ್ಪ ಆಗ್ಬಿಟ್ಟಾರ, ಎಲ್ಲಿ ಕಳ್ಕೊಂಡ್ ಗಿಳ್ಕೊಂಡಾರ ಅಂತ ಭಯ ನನಗ. ನೀವು ಇರ್ಬೇಕ್ರಿ, ನೀವು ಮಾತಾಡಕ್ ಇರಾಕ ಬೇಕು. ಬರೀ ಹಿಂದೂಗಳ ಆಚರಣೆ, ಹಿಂದೂಗಳ ಮೇಲೆ ಏನಾರೇ ಆದ್ರ ಪಟಾಪಟ ಜಿಕ್ಕೊಂಡು ಮಾತಾಡ್ತೀರಿ. ಈಗ ಮೌಲಾನಾ ಸಾಹೇಬ್ರು ಮಾತಾಡಕತ್ತಾರ, ಮಾತಾಡ್ ಬರ್ರಿ. ಅವರಿಗೂ ಸಂವಿಧಾನ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬರ್ರಿ. ಬರೀ ಆಡಳಿತ ಪಕ್ಷ ಸಂವಿಧಾನ ಬದಲಾಯಿಸಕ್ ಅಷ್ಟ ಐತಿ ಅಂತ ಹೇಳೋರು ಈಗ ಬಂದು ಹೇಳ್ರಿ ಸಂವಿಧಾನ ಎಷ್ಟು ಇಂಪಾರ್ಟೆಂಟ್ ಐತಿ ಅಂತ. ಯಾಕೆ ಹಂಗ ಮಲತಾಯಿ ಧೋರಣೆ ಮಾಡ್ತೀರಿ? ಇವ್ರು ಏನ್ ಮಾತಾಡ್ರು ಹೊಳ್ಳಿ ಮಾತಾಡಂಗೆ ಇರಲ್ಲ ನೀವು. ಅನ್ಯಾಯಪ್ಪ ಇದ. ಇಲ್ಲೇ ಒಂದು ಪಾಯಿಂಟ್ ಐತಿ ನೋಡ್ರಿ, ಇದನ್ನ ನೀವು ಕೇಳಿಸ್ಕೊಳಕ ಬೇಕು.
उसमें एक कानून ये बनाया है कि मामू की लड़की, फूफी की लड़की से आप शादी नहीं कर सकते। हमारी शरीयत में इजाज़त है, हम कैसे कर देंगे? हमारी किसी ने अपनी बीवी को तलाक दे दी, तलाक देने के बाद में उस पर अगर उसके शौहर जिंदा है तो 3 महीने 10 दिन तक उसको इद्दत करनी है। उन्होंने अय्याम इद्दत ख़त्म कर दिए। तो ये शरीयत के अंदर दखल है, ये तो नहीं बर्दाश्त कर सकते थे।
ಏನ್ ಹೇಳಕತ್ತಾರ ಅವರು? ಕುರಾನ್ ಪ್ರಕಾರ ಮಾಮು ಕಿ ಬೇಟಿ ಮಾಸಿ ಕಿ ಬೇಟಿ ಅಂದ್ರ ಮಾಮನ್ ಮಕ್ಕಳು, ಚಿಕ್ಕಮ್ಮನ್ ಮಕ್ಕಳು, ಕಸಿನ್ ಬ್ರದರ್ಸ್ನ ಮದ್ವಿ ಮಾಡ್ಕೋಬಹುದು. ಕುರಾನ್ ಹೇಳ್ತೈತಿ ಹತ್ರ ಹಿಂಗ, ನಾ ಹೇಳಕತ್ತಿಲ್ಲ, ಮೌಲಾನ ಹೇಳಕತ್ತಾರ. ಹಂಗ ಮಾಡ್ಕೋತು ಬಂದಾರ ಅವ್ರು ಇಷ್ಟು ವರ್ಷ ಇಂದ. ಈಗ UCC ಅದಕ್ಕ ಕಡಿವಾಣ ಹಾಕಾಕತ್ತೈತಂತ. ಇದು ವಿರೋಧ ಐತಿ, ನಮಗ ಅನ್ಯಾಯ ಆಕೈತಿ. ಮುಸ್ಲಿಮ್ರಿಗಿರೋ ಒಂದೇ ಒಂದ ಶ್ರೇಷ್ಠ ಗ್ರಂಥ ನಮಗೆಲ್ಲರಿಗೂ ಸಂವಿಧಾನಕ್ಕಿಂತ ಹೆಚ್ಚಿರೋ ಕುರಾನ್ ಒಳಗನ ಬರ್ದಾರ, ಇವ್ರೇನ್ ಹಿಂಗೆ ಹೇಳ್ತಾರ ಅಂತ ಅದಕ್ಕೂ ಮಾತಾಡ್ಯಾರ. ಕೇಳಿಸ್ಕೊಂಡ್ರಿಲ್ರಿ? ಎಲ್ಲೋ ಹಿಂದೂ ಆಚರಣೆ ಒಳಗ ಹೆಚ್ಚು ಕಡಿಮೆ ಆಯ್ತು ಅಥವಾ ಏನೋ ಚೆನ್ನಾಗಿಲ್ಲ ಅಂತ ಅನ್ಸಿದ್ರ ಚಲೋ ಇರೋದನ್ನು ಹಾಳು ಮಾಡಿ ಮಾತಾಡೋ ಮಂದಿ ಎಲ್ಲದಾರ ಕಾಣುವಲ್ರು. ಸೋಕಾಲ್ಡ್ ಪ್ರಗತಿಪರರು ಎಲ್ಲಾ ಹಿಂದೂ ಹಬ್ಬಕ್ಕೂ ವಿಜ್ಞಾನ ಕನೆಕ್ಟ್ ಮಾಡಾಕ ಬರ್ತೀರಿ. ಪಟಾಕಿ ಹಚ್ಚಬೇಡ್ರಿ, ಪರಿಸರ ಹಾಳಾಕೈತಿ, ಕನೆಕ್ಟ್ ಆಯ್ತು ವಿಜ್ಞಾನ. ದೀಪ ಹಚ್ಚಬೇಡ್ರಿ, ಎಣ್ಣೆ ಖಾಲಿ ಆಕೈತಿ, ಬಡವ್ರಿಗೆ ಎಣ್ಣೆ ದಾನ ಮಾಡ್ರಿ, ಬತ್ತು ನಿಮ್ಮ ಕನೀಗರ. ಇಲ್ಲಿ ಮಾತಾಡಬರ್ರಿ. ರಕ್ತ ಸಂಬಂಧಗಳ ಒಳಗ ಅದ್ರೊಳಗು ಅಗದಿ ಕಾಸಿರೋ ರಕ್ತ ಸಂಬಂಧ ಮದ್ವಿ ಆದ್ರ ಅವ್ರಿಗೆ ಆಗೋ ಮಕ್ಳು ಹೆಂಗ್ ಹೆಂಗ್ ಹುಟ್ಟುತ್ತಾವ ನಿಮಗ್ ಗೊತ್ತಿಲ್ಲದೆ ಇರ್ತೈತೇನ್ರಿ? ಬರ್ರಿ ಮಾತಾಡ್ಬರ್ರಿ. ವಿಜ್ಞಾನ ಪಾಠ ನಮಗಷ್ಟ ಅಲ್ಲ, ಇವ್ರಿಗೂ ಹೇಳಬರ್ರಿ, ಇವರು ಕೇಳಿಸ್ಕೊಳ್ಳಿ ಸ್ವಲ್ಪ. ಸುಮ್ ಸುಮ್ಮ ಎಲ್ಲದಕ್ಕೂ ಸರ್ಕಾರ ಬ್ಲೇಮ್ ಮಾಡೋರು ಅರ್ಥ ಮಾಡ್ಕೊಳ್ಳಿ. ನೀವ್ ಹೇಳಿದ್ರ ಪಕ್ಕ ಅರ್ಥ ಮಾಡ್ಕೊಂತಾರ, ನಾ 100% ಹೇಳ್ತೇನೆ. ಯಾಕಂದ್ರೆ ನೀವು ಎಲ್ಲಾರು ಒಂದಲ್ಲ, ಹಿಂಗಾಗಿ ಲಗೂಟ ಅರ್ಥ ಆಕೈತಿ. ಪ್ರಗತಿಪರರು ನಿಮ್ಮ ಪ್ರಗತಿಪರ ಚಿಂತನೆಗಳನ್ನ ಇಲ್ಲಿ ಸುರೀರಿ, ರಾಶಿ ಹಾಕ್ರಿ. ಬರೀ ಒಂದೇ ರೀತಿ ನಿಲುವು ಇಟ್ಕೊಂಡು ನೀವು ಮಾತಾಡೋದು ಇಲ್ಲಿ ಚಂದ ಕಾಣಂಗಿಲ್ಲ. ಮಂದಿ ಗಾಬ್ರಕ್ಕರ ನೀವು ಹಿಂಗ್ಯಾಕಪ್ಪ ಇವ್ರು ಬರೀ ಒಂದೇ ಕಡೆ ಮಾತಾಡ್ತಾರಂತ. ಹಿಂಗಾಗಿ ಏನ್ ಮಾಡ್ಬೇಕು ಹೇಳ್ರಿ ನೀವೀಗ? ನಿಜವಾಗ್ಲೂ ಏನೇನ್ ಕರೆ ಖರೆ ಐತಿ, UCC ಇಂದ ಎಲ್ಲರಿಗೂ ಏನೇನ್ ಲಾಭ ಐತಿ ಅನ್ನೋದನ್ನ ತಿಳಿಸಿ ಹೇಳ್ರಿ. ನಿಮ್ಮ ಕಡೆ ಆಗ್ಲಿಕ್ಕಂದ್ರ ಅವ್ರ ಜೋಡಿ ಕೂತು ನೀವು ಹೋರಾಟ ಮಾಡ್ರಿ, ಬಾಯಿ ಬಡ್ಕೋರಿ, ಇನ್ನೇನ್ ಮಾಡಕ್ಕಾಕೈತಿ. ನಿಮ್ಮ ಜ್ಞಾನ ಪಾಂಡಿತ್ಯ ಹಾಳಾಗ್ಬಾರ್ದು ಅಂದ್ರ ಮೌಲಾನಾಗಳಿಗೆ ತಿಳಿಸಿ ಹೇಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ Hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.